Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳ ತಾಲೂಕಿನ ಕೊಪ್ಪ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹುಲ್ಲೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಹುಲ್ಲೂರಿನ ಎಸ್ಎನ್ಡಿ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ಸಮಗ್ರ ಪ್ರಶಸ್ತಿಗಳನ್ನು ಪಡೆದುಕೊಂಡು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕಂಠಪಾಠ, ಧಾರ್ಮಿಕ ಪಠಣ, ಛದ್ಮವೇಷ, ಕತೆ ಹೇಳುವುದು, ದೇಶಭಕ್ತಿ ಗೀತೆ, ಚಿತ್ರಕಲೆ, ಅಭಿನಯ ಗೀತೆ, ಕ್ಲೇ ಮಾಡೆಲಿಂಗ್, ಭಕ್ತಿಗೀತೆ, ಆಶುಭಾಷಣ, ಪ್ರಬಂಧ ರಚನೆ, ಮಿಮಿಕ್ರಿ, ಜಾನಪದ ನೃತ್ಯ, ಕ್ವಿಜ್, ಕವ್ವಾಲಿ, ಜನಪದ ಗೀತೆ ಈ ಎಲ್ಲ ಸ್ಪರ್ಧೆಗಳಲ್ಲಿ ಶಾಲೆಯ ಮೂವತ್ತು ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ಪಡೆದುಕೊಂಡು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ ಎಂದು ಶಾಲೆಯ ಎಂಎಸ್ ಕೊಪ್ಪ ತಿಳಿಸಿದ್ದಾರೆ.
ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಮುಗಿದು ಅಲ್ಲಿ ನಾನು ನೋಡಿದೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಸಾಧನೆ, ನಮ್ಮ ಶಿಕ್ಷಕರ ಸಾಧನೆಯನ್ನು ನೋಡಿದಾಗ ಬಹಳಷ್ಟು ಖುಷಿ ಆಗುತ್ತೆ. ಯಾಕಪ್ಪ ನೋಡ್ರಿ, ಇಲ್ಲಿ ಕಿರಿಯ ವಿಭಾಗ ಆ, ನೋಡ್ರಿ, ಆ, ಒಟ್ಟು ಹನ್ನೊಂದು ಇದು ಅದಾವ. ಹನ್ನೊಂದಕ್ಕ ಹನ್ನೊಂದರೊಳಗೆ ಹತ್ತು ಪ್ರಶಸ್ತಿಗಳು ನಮ್ಮ ಶಾಲೆ ಪಾಲಾಗಿದಾವ. ಅಷ್ಟು ಪ್ರಥಮ ತಾಲೂಕು ಮಟ್ಟಕ್ಕೆ, ಎರಡು ಮಾತ್ರ ದ್ವಿತೀಯ. ಆ, ವಿಭಾಗ ಐದರೊಳಗೆ ಅಷ್ಟು ಅಷ್ಟು ಆ, ಎಂಟರೊಳಗ ಎಂಟನೇ ಎಂಟನೇ ತರಗತಿಯಿಂದ ಹತ್ತನೇ ತರಗತಿ ವಿಭಾಗದೊಳಗ ಹದಿಮೂರಕ್ಕ ಹದಿಮೂರು ನಮ್ಮ ಆಗಿದ್ದವ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದಾರಪ್ಪ, ಬಹಳಷ್ಟು ಖುಷಿ ಆಗುತ್ತೆ. ಹಳ್ಳಿ ಭಾಗದೊಳಗೆ ನಾವು ಶಾಲೆ ತೆರೆದಕ್ಕೂ ಸಾರ್ಥಕ ಆತಪ್ಪ. ಯಾಕಪ್ಪ, ಪಟ್ಟಣಕ್ಕಿಂತಲೂ ನಮ್ಗೆ ಹಳ್ಳಿ ಒಳಗೆ ಇರೋದ್ರಿಂದ ಗ್ರಾಮೀಣ ಸಿಗ್ತದ, ಹಳ್ಳಿ ಮಕ್ಕಳಿಗೆ ಕನ್ನಡ ಮಾಧ್ಯಮ ಸಿಗ್ತದ. ಆದ್ರೆ ನನ್ನಲ್ಲಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡೂ ಇಟ್ಕೊಂಡು ಈ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಶೇಕಡ ನೂರಕ್ಕೆ ತೊಂಬತ್ತರಷ್ಟು ನಮ್ಮ ಶಾಲೆಯ ಪಾಲಾಗಿದ್ದಾವ ಅಂದ್ರೆ ಬಹಳಷ್ಟು ಖುಷಿಯ ವಿಷಯ. ಈ ವಿಷಯವನ್ನ ತಮ್ಮೆಲ್ಲರಿಗೂ ಹೇಳ್ಕೊಳಕ ನಾನು ಬಹಳ ಹೆಮ್ಮೆ ಪಡ್ತೀನಿ. ಆದ್ರಿಂದಲೇ ನಾನು ಇವತ್ತಿನ ದಿನ ಈ ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದೀನಿ. ಆ, ಮತ್ತು ಇನ್ನೊಂದು ಏನ್ ಅನ್ನಿಸ್ತದಪ್ಪ ಅಂದ್ರ, ಇಲ್ಲಿ ಒಳ್ಳೆಯ ಒಂದು ಮೂಲಭೂತ ಸೌಲಭ್ಯಗಳನ್ನ ಒಳಗೊಂಡಂತ ಆ, ಎಲ್ಲಾ ವಿಷಯವಾರು ಶಿಕ್ಷಕರನ್ನ ಒಳಗೊಂಡಂತ ಒಂದು ಸಿಬ್ಬಂದಿ ಅದ. ಒಳ್ಳೆಯ ಒಂದು ಮುಖ್ಯೋಪಾಧ್ಯಾಯನಿಯರಿದ್ದಾರೆ. ಆ, ಎಲ್ಲ ಪಾಲಕರ ಜೊತೆ ಒಂದು ಬೆಸುಗೆಯನ್ನ ಪಡೆಯುವಂತ ಒಂದೆಲ್ಲ ಪಾಲಕರ ಜೊತೆ ಒಳ್ಳೆಯ ಒಡನಾಟ ಇಡುವಂತ ಶ್ರೀಮತಿ ರೇಖಾವತಿ ಅನ್ನೋರು ಕೂಡ ಒಂದು ಒಳ್ಳೆಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಒಂದನೇ ತರಗತಿಯಿಂದ ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮ, ಆ, ಮತ್ತೆ ಐದು ನಾಲ್ಕನೇ ತರಗತಿ ಐದನೇ ತರಗತಿ ಮಕ್ಕಳಿಗೆ ಒಂದು ವಿಶೇಷವಾದಂತಹ ಕೋಚಿಂಗ್ ಅನ್ನು ತರಬೇತಿಯನ್ನು ನೀಡ್ತಾ ಇದ್ದಾರೆ. ತರಗತಿಗೆ ನವೋದಯ, ಮೊರಾರ್ಜಿ, ಆರ್ ಎಂ ಎಸ್ ತರಬೇತಿಗಳನ್ನ ನಡೆಸ್ತಾ ಇದ್ದಾರೆ. ಆ, ಇವೆಲ್ಲವುಗಳನ್ನ ನೋಡಿದಾಗ ಮತ್ತು ಈ ಎಲ್ಲದರ ಮಧ್ಯದೊಳಗ ಶೇಕಡ ತೊಂಬತ್ತರಷ್ಟು ನಮ್ಮ ಸಂಸ್ಥೆಯ ಪಾಲಾಗಿರೋದು ಒಂದು ಹೆಮ್ಮೆಯ ವಿಷಯ. ಆತ್ಮೀಯರೇ, ಇದು ಗ್ರಾಮೀಣ ಒಂದು ಶಾಲೆಗೆ ತಮ್ಮೆಲ್ಲ ಪ್ರೋತ್ಸಾಹ ಇರಲಿ. ಈ ಒಂದು ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವಾಗಲಿ. ಆ, ತಾಲೂಕು ಮಟ್ಟಕ್ಕೆ ಒಟ್ಟು ಆ, ಮೂವತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಒಟ್ಟು ನಮ್ಮ ಶಾಲೆಯಿಂದ ಮೂವತ್ತು ವಿದ್ಯಾರ್ಥಿಗಳು ತಾಲೂಕು ಮಟ್ಟ ಒಂದು ಪ್ರತಿಭಾ ಕಾರಂಜಿ ಒಳಗೆ ಆಯ್ಕೆಯಾಗಿದ್ದಾರೆ. ಯಾಕಪ್ಪ ಅಂದ್ರೆ ನಮ್ಮ ಕ್ಲಸ್ಟರ್ ಒಳಗೆ ಒಟ್ಟು ಹನ್ನೆರಡು ಶಾಲೆಗಳದಾವ. ಈ ಹನ್ನೆರಡು ಶಾಲೆಗಳಲ್ಲಿ ಆ, ಸಮಗ್ರ ವೀರಾಗ್ನಿ ಅಂತೇಳಿ ನಾವು ಹೇಳ್ತೀವಿ ಕ್ರೀಡಾಕೂಟದೊಳಗ. ಆ ಪ್ರತಿಭಾ ಕಾರಂಜಿ ಒಳಗೂ ಕೂಡ ಕೂಡ ಸಮಗ್ರ ಪ್ರತಿಭೆಯನ್ನ ಹೊರಹಾಕಿದಾರ. ಛದ್ಮವೇಷವನ್ನ ನಾವು ನೋಡಿದಾಗ ನಮ್ಮ ಇವರು ಯಾರು ಅಲ್ಲಿ ಬಂದಂತ ಒಂದು ಆ ಕ್ಲಸ್ಟರ್ನ ಸಿ ಆರ್ ಪಿ ಅವರು ಮತ್ತೆ ಆ, ಶಿಕ್ಷಣ ಸಂಯೋಜಕರು, ಹಾಗೆ ನಮ್ಮ ಧರಿಕಾರ ಸರ್ ಅವರು ಅವ್ರು ಹೇಳಿದರು. ಇದೊಂದು ಸ್ವಲ್ಪ ನಾನು ನೀವು ತೋರ್ಸಕ್ಕೆ ಇಷ್ಟಪಡ್ತೀನಿ. ಅಲ್ಲ ಸರ್, ಇದು ಸೇಮ್ ದೇವತೆನೇ ನಿಂತ್ಕೊಂಡ್ ಬಿಟ್ಟಿದ್ದಾಳಲ್ಲಪ್ಪ. ಹಾ, ಸೇಮ್ ದೇವತೆ. ಆ, ಏನ್ರಿ ಇದು ಎಷ್ಟೊಂದು ವಿಚಿತ್ರವಾಗಿದೆ ಆ ಅಂತೇಳಿ ಒಂದು ಏನು ಬೆನ್ನು ಚಪ್ಪರಿಸೋದಿದೆಯಲ್ಲ, ಅದು ಮತ್ತಷ್ಟು ನಮ್ಮ ಮಕ್ಕಳಿಗೆ, ನಮಗೆ, ಆ, ನಮ್ಮ ಶಿಕ್ಷಕರಿಗೆ ಒಂದು ಪ್ರೋತ್ಸಾಹವನ್ನು ನೀಡ್ತದ. ನಾ ಇಲಾಖೆ ಎಲ್ಲ ಅಧಿಕಾರಿಗಳು ಕೂಡ ಬಹಳಷ್ಟು ರೀತಿಯೊಳಗ ನಮಗೆ ಸಹಾಯ ಸಹಕಾರವನ್ನು ನೀಡ್ತಾ ಒಂದು ಒಳ್ಳೆಯ ರೀತಿಯ ಮಾರ್ಗದರ್ಶನವನ್ನು ನೀಡ್ತದ. ಇದೇ ತರಗ ಇದೇ ವರ್ಷ ಹತ್ತನೇ ತರಗತಿಯ ಫಲಿತಾಂಶ ಕೂಡ ಹೊರ ಬರ್ತದ. ಪ್ರಥಮ ಬ್ಯಾಚ್ ಅಲ್ಲಿ ಕೂಡ ಇದೇ ರೀತಿಯಾದಂಥ ತೊಂಬತ್ತೈದಕ್ಕಿಂತ ಮೇಲ್ಪಟ್ಟು ಪರ್ಸೆಂಟೇಜ್ ಎಲ್ಲ ಮಕ್ಕಳದು ಆಗ್ಲಿ ಅಂತೇಳಿ ಶುಭ ಹಾರೈಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೀನಿ. ಜೈ ಹಿಂದ್, ಜೈ ಭಾರತ.
ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಒಟ್ಟು ಹನ್ನೊಂದು ಶಾಲೆಗಳ ಮಕ್ಕಳು ಭಾಗವಹಿಸಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ, ಬಿಆರ್ಸಿ ಆರ್ಬಿ ಧಮ್ಮೂರ್ಮಠ್, ಅಕ್ಷರ ದಾಸೋಹ ಅಧಿಕಾರಿ ಎಂಎಂ ಬೆಳಗಲ್, ಶಾಲೆಯ ಮುಖ್ಯ ಗುರುಮಾತೆ ರೇಖಾ ಎಂಎಸ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.